ಸೊ ಗ್ರೀನ್ ಮಾರ್ನಿಂಗ್.
അവരിവിടെ ഇല്ലാന്ന് തോന്നുന്നല്ലോ.
ನಾವಿವತ್ತು ಒಂದು ಕಾಫಿ ತೋಟಕ್ಕೆ ಬಂದಿದ್ದೀವಿ. ಸೊ ನಮ್ಮ ಈ ಗ್ರೋ ಆಕ್ವಾಜೆಲ್ನ ಸೊ ಪ್ರಾಯೋಗಿಕವಾಗಿ ನಾವು ಮಾಡ್ತಾಯಿದ್ದೀವಿ.
ആ പ്രകാശ.
ಸೊ ಇದು ಒಂದು ಗಿಡಕ್ಕೆ 40 ಗ್ರಾಮ್ ಸೊ ಗ್ರೋ ಆಕ್ವಾಜೆಲ್ನ ಹಾಕಿದ್ದೀವಿ. ಸೊ ನಮ್ಮ ಜೋಸ್ ಸರ್ ಅವರು ನೀರನ್ನ ಹುಯ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು ಬಕೆಟ್ ನೀರು ತೊಗೊಂಡಿದ್ವಿ, ಅರ್ಧ ಬಕೆಟ್ ನೀರು ಖಾಲಿಯಾಗಿದೆ. ಸೊ ನೀರನ್ನು ಗಿಡಗಳಿಗೆ ಹಿಡಿದಿಟ್ಕೊಳ್ಳುವಂತಹ ಸಾಕು ಸಾಕು, ನಿಧಾನಕ್ಕೆ ಹಾಕಿ ಸರ್. ಅದು ಒಂದು 5 ಸೆಕೆಂಡಾದ್ರು ಬಿಡಬೇಕು, ಅದು ನೀರನ್ನ ಹಿಡ್ಕೋಬೇಕಲ್ಲ. ಒಂದು ಕಂಟಿನ್ಯೂಸ್ ಆಗಿ ಹೋದರೆ ಅದು ಇದಾಗಲ್ಲ, ಒಂದು ಹೀರ್ಕೋಬೇಕಲ್ಲ, ಹಾಗಾಗಿ. ಸೊ ಇದು ಬಂದು ನಾವು ಜೆಲ್ನ ಹಾಕಿರೋದು 40 ಗ್ರಾಮ್ ಹಾಕಿದ್ದೀವಿ ಒಂದು ಗಿಡಕ್ಕೆ. ಸೊ ಈಗ ಆಲ್ರೆಡಿ ಜೋ ಸರ್, ಎಷ್ಟು ಲೀಟ್ರ್ ನೀರು ಇದ್ರಂಗಿದೆ ಈಗ?
ಇದು 10 ಲೀಟ್ರ್ ಇದೆ.
10 ಲೀಟ್ರ್ ಇದೆಯಾ? ಅದರಲ್ಲಿ ಇವಾಗ ಮುಕ್ಕಾಲು ಖಾಲಿಯಾಗಿದೆ ಅಲ್ಲ, ಒಂದು 7 ಲೀಟ್ರ್ ನೀರು ಇದ್ದಿದ್ದೀವ,
ಹ್ಞೂ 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 7 ಲೀಟ್ರ್, 7 ಲೀಟ್ರ್ ಖಾಲಿ ಆಯಿತು.
7 ಲೀಟ್ರ್ ಖಾಲಿಯಾಗಿದೆಯಲ್ಲ.
ಹ್ಞೂ.
ಸೊ ಈ ಗಿಡಕ್ಕೆ 7 ಲೀಟ್ರ್ ನೀರನ್ನ ಈಗ ಆಲ್ರೆಡಿ ಹಾಕಿದ್ದೀವಿ. ಸೊ ಜೆಲ್ಲು ನೋಡಿ ಇನ್ನೂ ಹೀಗೆ ಇದೆ. ಸೊ ಇದು ನಿಮಗೆ ಗಿಡಕ್ಕೆ ನೀರನ್ನ ಬಿಸಿಲಲ್ಲಿ ನಿಧಾನಕ್ಕೆ ರಿಡ್ಯೂಸ್ ಮಾಡ್ತಾ ಹೋಗುತ್ತೆ. ಸೊ ಇದು 10 ಲೀಟ್ರ್ ತನಕ ನೀರು ಹಿಡಿಯುತ್ತೆ. ಸೊ ನಿಧಾನಕ್ಕೆ ಹಾಕಿದ್ರೆ ಅದು ಜೆಲ್ ಟೈಪ್ ಆಗಿ ಸೊ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಇದೆ. ಸೊ ಜೋ ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಸರ್, ಹೇಗಿದೆ ಪ್ರಾಡಕ್ಟು? ಈಗ ನೀವು ಪ್ರಯೋಗ ಮಾಡ್ತಿದ್ದೀರಾ, <laughs> ಸ್ಟಾರ್ಟ್ ಮಾಡಿದ್ದೀರಾ.
ಈಗ ಈಗ ಸ್ಟಾರ್ಟ್ ಮಾಡಿ ನೋಡೋದಲ್ವಾ, ಅದಕ್ಕೆ ಏನು ನಮ್ಗೆ ಐಡಿಯಾ ಆಗಿಲ್ಲ.
ಸೊ ಇವಾಗ ನೀವು ನಮಗೆ ಅಲ್ಲ, ಈಗ ನಿಮಗೆ
ಪ್ರಾಡಕ್ಟಿನಲ್ಲಿ ಹೇಳೋಕ್ಕಾಗೇನಾಗಲ್ಲ, ಯಾಕಂದರೆ ಇದನ್ನು ನೋಡಿಬಿಟ್ಟು ಒಂದು 2 ದಿವಸ ಬಿಟ್ಟುಬಿಟ್ಟು ನೋಡಬೇಕು.
ಡೆಮೋ ಕೊಡ್ತಿದ್ದೀವಿ ಇವಾಗಲ್ಲ.
ಆಮೇಲೆ ಡೆಮೋ ನೀವು ಕೊಟ್ಟಿದ್ದಾರೆ, ಡೆಮೋ ಎಲ್ಲ ನಮ್ಗೆ ಖುಷಿ ಆಯಿತು.
ಈಗ ಇದರಿಂದ ನಿಮಗೆ ಏನು ಯೂಸಸ್ ಇದೆ ಸರ್ ನಮ್ಮ ರೈತರುಗಳಿಗೆ? ಈಗ ಕಾಫಿ ಎಸ್ಟೇಟ್ಗಳಲ್ಲಿ ಸೊ ಈಗ ಸ್ಪ್ರಿಂಕ್ಲರ್ ಮಾಡೋದಿದೆ, ಸೊ ಏನು ಪ್ರಾಬ್ಲಮ್ ಇದೆ ಈಗ ಇದರಿಂದ, ಏನು ಯೂಸಸ್ ಇದೆ?
ಅದೇ ಇದು ಇದನ್ನೇ ನೆಕ್ಸ್ಟು ನಮ್ಮದು ಸ್ಟಂಪ್ಗೆ ಏನಕ್ಕೆ ತೊಂದರೆ ಆಗ್ತದೆ ಅದೆಲ್ಲ ನೋಡಬೇಕು.
ಓಕೆ,
ಬೇರೆ ಏನಿಲ್ಲ, ನಮ್ಮದು ನೀರಲ್ಲಿ ಇರ್ತಾರೆ, ಇನ್ನು ಎಷ್ಟು ದಿವಸ ಇರೋದು ಬೇಕು ನಮ್ಗೆ ಗೊತ್ತಿಲ್ಲಲ್ಲ.
ನಿಮಗೆ ಇದು 2ರಿಂದ 3 ಟ್ರಿಪ್ ನೀರು ಹೊಡೆಯುವಾಗಲೂ ಸೇಮ್ ಇದೇ ಥರ ನಿಮಗೆ ಗಿಡಕ್ಕೆ ನೀರನ್ನ
ಅಲ್ಲ, ಇದೇ ಸ್ಪ್ರಿಂಕ್ಲರ್ ಮಾಡುವಾಗ 4 ಅವರ್ ಮಾಡ್ತಾರೆ. ಆಮೇಲೆ ಇದು ಸುಮಾರು ಟೈಮಲ್ಲಿ ಎಷ್ಟು ಟೈಮಲ್ಲಿ ಇರ್ತಾರೆ ನಮ್ಗೆ ಗೊತ್ತಿಲ್ಲ.
4 ಅವರ್ ನಿಮಗೆ ಪ್ರತಿದಿನ ಗಿಡ, ಪ್ರತಿದಿನ ಅಂತಂದರೆ ನಿಮ್ಮದು ಶೀತ ಗಿಡಕ್ಕೆ ಯಾವಾಗ ನೀರಿನ ಕೊರತೆ ಬರುತ್ತೋ ಸೊ ಆವಾಗ ಇದು ನೀರನ್ನ ರಿಡ್ಯೂಸ್ ಮಾಡ್ತಾ ಹೋಗುತ್ತೆ.
ಹ್ಞೂ. ಹಾಂ ಹಾಂ,
ಸೊ ಹಾಗಾಗಿ ಇದು ಕಾಫಿ ಬೆಳೆಗಾರರಿಗೆ ಇವಾಗ ತುಂಬ ಇಂಪಾರ್ಟೆಂಟ್ ಇದೆ.
ಓಕೆ. ಹ್ಞೂ.
ಸೊ ಈಗ 10 ಲೀಟ್ರ್ ನೀರನ್ನ ಹಾಕಿ,
ಇದೇ ಈ ತಿಂಗಳಿನಲ್ಲಿ ಮಾಡಿಬಿಟ್ರೆ ಒಳ್ಳೆಯದು, ಯಾಕಂದರೆ ಡ್ರೈ ವೆದರ್ ಇದೆ.
ಹಾಂ ಹೌದು.
ಇದರಲ್ಲಿ ಕಾಫಿ ಫ್ಲವರ್ ಬರುವಾಗ ನಮಗೆ ಖುಷಿ ಆಗ್ತದೆ ನೋಡೋಕೆ.
ಸೊ ಇವಾಗ ಇದು ಒಂದೇ ಸಮ ನಿಮಗೆ ನೀರನ್ನ ಕೊಡೋದ್ರಿಂದ ಸೊ ನಿಮಗೆ ಫ್ಲವರಿಂಗು ಅಷ್ಟೇ ಒಂದೇ ಟೈಮಲ್ಲಿ ಆಗಲಿಕ್ಕೆ ಕೆಲಸ ಮಾಡಿಕೊಡುತ್ತೆ.
ಹಾಂ, ಫ್ಲವರಿಂಗ್ കുട്ടായി ഇതേപോലെ കൊടുത്താൽ ഈ നനവ് ഇങ്ങനെ നിൽക്കുമെന്ന് പറഞ്ഞു.
ಸೊ ನಿಮಗೆ ನೀರಿನ ಕೊರತೆಯನ್ನು ಅವಾಯ್ಡ್ ಮಾಡುತ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸೊ ಇಲ್ಲಿ
ಇದು ಪೂರ್ತಿ ಖಾಲಿ ಆಗಲಿ.
ಇದು 10 ಲೀಟ್ರ್ ನೀರನ್ನ ಹಾಕಿದ್ದೀವಿ. ಸೊ ಈಗ 10 ಲೀಟ್ರ್ ನೀರನ್ನ ಹಿಡ್ದಿದೆ, 40 ಗ್ರಾಮ್ ಜೆಲ್ನ ಹಾಕಿರೋದು. ಸೊ 10 ಲೀಟ್ರ್ ನೀರನ್ನ ಹಾಕಿದ್ದಾರೆ. ಸೊ ಇದು ನಿಮಗೆ ಗಿಡದ ಫುಲ್ ಕವರ್ ಆಗಿದೆ.
ಕಂಪನಿಯವ್ರದ್ದು ಅಂದರೆ ಇದು ಕೇಳಿ ಅವ್ರ ಹತ್ರ ಈ ಸ್ಟೆಪ್ ಮೇಲೆ ಏನು ತೊಂದರೆ ಆಗ್ತದೆ?
ಸ್ಟೆಮ್ಮಿಲ್ಲ ಏನೂ ತೊಂದರೆ ಆಗಲ್ಲ ಸರ್.
ಇದು
ಇದು ನಮ್ಮ ಗ್ರೋ ಆಕ್ವಾ ಜೆಲ್ ಹೇಳಿ ತುಂಬ ಬೆಸ್ಟ್ ರಿಸಲ್ಟ್ ಇದೆ. ಸೊ ಕಾಫಿ ಎಸ್ಟೇಟ್ಗಳಿಗೆ ಇವಾಗ ಬ್ಯಾಕಪ್ ನೀರು ಕೊಡೋದ್ರಿಂದ ಸೊ ತುಂಬ ನೀರನ್ನ ಉಳಿತಾಯ ಆಗುತ್ತೆ. ಸೊ ಗಿಡಗಳು ತುಂಬ ಆರೋಗ್ಯವಾಗಿರುತ್ತೆ. ಮತ್ತು ಸ್ಟೋರೇಜ್ ಖಂಡಿತವಾಗಿ ನೀರನ್ನ ತುಂಬ ಚೆನ್ನಾಗಿ ಸ್ಟೋರೇಜ್ ಮಾಡುತ್ತೆ.
ಸ್ಟೋರೇಜ್ ಮಾಡ್ತಾರೆ.
ಸೊ ಇಲ್ಲಿ ನಾವು ಇಷ್ಟ ಅಗಲದಲ್ಲಿ 10 ಲೀಟ್ರ್ ನೀರು ಹಿಡಿದಿದೆ. ಸೊ ಇದು ನಮ್ಮ ಗ್ರೋ ಆಕ್ವಾ ಜೆಲ್ನ so best result. Thank you sir. Thank you Jo sir.
Okay, bye.